ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನ್ನು ತೆರೆಸಿದೆಯು, ಗೀತೆಯ ಮರ್ಮವ ತಿಳಿಸಿದೆಯು. ಒಳಗಿನ ಕಣ್ಣನ್ನು ತೆರೆಸಿದೆಯು, ಗೀತೆಯ ಮರ್ಮವ ತಿಳಿಸಿದೆಯು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಹೇಳಿದ ರೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದೇ ಎಂದು ನಂಬಿದೆನಯ್ಯ ಶಾಶ್ವತವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀವೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಕೃಷ್ಣ. ಕೋಟಿ ಧನ್ಯವಾದಗಳು. ಏನಪ್ಪ ಇದು ಉದ್ದೇಶ ಅಂತಂದ್ರೆ, ನಾನು ಇವತ್ತು ಬಂದೀನಿ, ಬೆಳಗ್ಗೆ ಅವ್ರಿಗೆ ಹೇಳಿದೆ. ಮೊದಲ ನಾಟಕ ಕಂಪ್ನಿ ನಡೆಯೋದು ಬಹಳ ಕಷ್ಟ. ಯಾಕಂದ್ರೆ ನಾನು ಇಲ್ಲಿ 3 ಸಲ ಬಂದೀನಿ. 3 ಸಲ ಅಂದ್ರೆ ಒಂದು ಸಲ ನಾನು ಸ್ವಂತ ಕಂಪ್ನಿ ತೊಗೊಂಬಂದಿದ್ದೆ, 2 ಸಲ ನಮ್ಮ ಮಾಲೀಕರು ಕರೆಸಿದ್ರು ಬಂದಿದ್ದೆ.
ಹೌದು.
ಈಗೂ ಮಾಡಂತಾರ ಬರ್ತೀನಿ ಅಂತಂದಿದ್ದೀನಿ, ಅದೇನು ದೊಡ್ಡದಲ್ಲ. ಬಟ್ ನೀವು ಜನರಿಗೆ ಪ್ರಚಾರ ಮಾಡಿರಿ, ನಿಮ್ಮಗಳ ಪ್ರಚಾರ ಮುಂದೆ ನಮ್ಮ ಪ್ರಚಾರ ಏನೂ ಅಲ್ಲ. ಅದೇನಂತಾರಲ್ಲ, ಶಂಖದಿಂದ ಬಂದ ಮ್ಯಾಗನ ತೀರ್ಥ ಅನ್ನೋ ಹಂಗೆ. ದಯವಿಟ್ಟು ಈಗೆಲ್ಲ ನಾಟಕ ನೋಡಿದರೆ ಮತ್ತೆ ಮುಂದೆ ಹೊಸ ಹೊಸ ನಾಟಕಗಳು ಬರ್ತಾಯಿದ್ದಾವೆ. ನಾನು ಕೂಡ ಹಾಸ್ಯ ಪಾತ್ರದಲ್ಲಿ ಬರ್ತಾಯಿದ್ದೀನಿ.
ನೀವೆಲ್ಲ ಬಂದು ರಕ್ಷಿಸಿ ಪೋಷಿಸಿ ಬೆಳೆಸಿದ್ರೆ ಈ ನಾಟಕ ಕಂಪ್ನಿ ಬದುಕಕ್ಕೆ ಸಾಧ್ಯ. ಯಾಕಂದ್ರೆ ನಾನು ನೋಡತ್ತೀನಿ, ಮಾಲಕರು ಸುಮಾರು ಒಂದು 2-3 ವರ್ಷದಿಂದ ಭಾಳ ಕಷ್ಟಪಡಕತ್ತಾರ. ನಡೀಲಿ ಬಿಡಲಿ, ಅದು ನಡ್ಸ್ಕೊಂಡು ಹೊಂಟಾರ. ಅವ್ರದ್ದು ನಮಗೆ ಗೊತ್ತು, ನಮ್ದು ಅವ್ರಿಗೆ ಗೊತ್ತು, ಬಟ್ ನಮ್ದು ಎಲ್ಲಾರ್ದು ನಿಮಗೆ ಗೊತ್ತು. ಯಾಕಂದ್ರೆ ನೀವೆಲ್ಲರೂ ಇದ್ದಾಗನ ನಾವು ಇಷ್ಟು ಎತ್ತರಕ್ಕೆ ನಿಂತು ಮಾತಾಡೋಕೆ ಸಾಧ್ಯ. ನೀವು ಯಾವಾಗಲೂ ರಾಜ ಮಹಾರಾಜರ ಥರ ಹಿಂಗೆ ಕುಂತು ನಾಟಕ ನೋಡ್ತಿರ್ಬೇಕು. ನಾವು ನಿಮ್ಮನ್ನು ನಗಸ್ತಾ ನಗಸ್ತಾ ಈ ರೀತಿ ನಾಟಕ ಆಡ್ತಾನೆ ಈ ಒಂದು ರಂಗಭೂಮಿ ಸೇವೆ ಮಾಡ್ತಿರ್ಬೇಕು. ಅದಕ್ಕೆ ದಯವಿಟ್ಟು ಇನ್ನು ಬರುವಂಥ ಹೊಸ ಹೊಸ ನಾಟಕಗಳು, ಅವ್ರು ಹೇಳಿದ್ರು ಗುರುಗಳು, ನಂಜಪ್ಪನ ಮಗ ಗುಂಜಪ್ಪ ಆಯಿತು, ಅದರಲ್ಲೇ ಕೂಡ ಕಾಮಿಡಿ ಪಾತ್ರಕ್ಕೆ ಬರ್ತಾಯಿದ್ದೀನಿ. ಈಗಿನ ಕಾಲದಲ್ಲಿ ಕಲಾವಿದರು ಸಿಗೋದು ಬಹಳ ಕಷ್ಟ. ಯಾಕಂದ್ರೆ ಇಲ್ಲ ಇಲ್ಲ ಇದ್ದವರು ಎಷ್ಟೋ ಬೆರಳೆಣಿಕೆ ಎಷ್ಟು ಕಲಾವಿದರು. ಆಲ್ಮೋಸ್ಟ್ ಆಲ್ ಅವರು ಬೆಂಗಳೂರಿಗೆ ಬರ್ಬೇಕಂತಂದ್ರೆ ಹೋಗಕ್ಕೆ ಬರೋಕೆ 2-3 ಸಾವಿರ ರೂಪಾಯಿ ಚಾರ್ಜ್ ಆಗಿರ್ತದೆ. ಅದಕ್ಕೆ ಬರಕ್ಕೆ ಯಾರು ಒಲ್ಲೆ ಅನ್ನಕತ್ತಾರ ಅಂತಂದ್ರೆ ನಾನು ಅಂದೆ, ದುಡ್ಡಿನ ದುಕಾನ ಮುಖ್ಯ ಅಲ್ಲ, ನಾಟಕ ಚೆನ್ನಾಗಿ ಆಡಂಬ್ರೆ ಆದ್ರೆ ಜನ ಚೆನ್ನಾಗಿ ಜಾಸ್ತಿ ಬಂದ್ರೆ ದುಡ್ಡಾಗುತ್ತೆ ಅಂತಂದೇನೆ. ದಯವಿಟ್ಟು ಪ್ರಚಾರದಲ್ಲಿ ಸಹಕರಿಸಿ, ಜೀವಂತ ಕಲೆಯನ್ನು, ಕಲಾವಿದರನ್ನ ಉಳಿಸಿ ಬೆಳೆಸಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಪಾದಗಳನ್ನು ಬಿದ್ದು.